ನಮ್ಮ ವಿದ್ಯಾವರ್ಧಕ ಶಿಕ್ಷಣ ಸಂಸ್ಥೆ 1944ರಲ್ಲಿ ಆರಂಭ ಆಗಿತ್ತು. 46ರಲ್ಲಿ ಆಗಿನ ಮುದ್ದು ಶೆಟ್ಟಿ ಎಂಬುವರು ಈ ಒಂದು ಹಿಂದೂ ಪ್ರೌಢಶಾಲೆ ಅಂತೇಳಿ ಆರಂಭ ಮಾಡಿದರು. ಹಿಂದೂ ಪ್ರೌಢಶಾಲೆ ಆರಂಭ ಆದ ನಂತರ ಮುಂದೆ ಅದು ಬಹುಶಃ ಆ ಟೈಮಲ್ಲಿ ಇದು ಒಂದು ಪ್ರೌಢಶಾಲೆ ಮಾತ್ರ ಇಲ್ಲಿತ್ತು. ಆನಂತರ ಅದನ್ನು ನಾವು ಮುಂದೆ ಬಂದ ಬೇರೆ ಬೇರೆ ಅಧ್ಯಕ್ಷರುಗಳು, ಇನ್ಕ್ಲೂಡಿಂಗ್ ಸತೀಶ್ ಚಂದ್ರ ಹೆಗಡೆಯವರು, ಜೂನಿಯರ್ ಕಾಲೇಜನ್ನು ಮಾಡಿದ್ದೇವೆ. ಮತ್ತು ಜೂನಿಯರ್ ಕಾಲೇಜ್ ನಂತರ ಪ್ರಥಮ ದರ್ಜೆ ಕಾಲೇಜನ್ನು ಕೂಡ 1983ರಲ್ಲಿ ಬಹುಶಃ ಮಾಡಿದ್ದೇವೆ. ಆನಂತರ ನಾವು ಕಳೆದ ಸುಮಾರು 18 ವರ್ಷಗಳ ಹಿಂದೆ ವಿದ್ಯಾವರ್ಧಕ ಸೆಂಟ್ರಲ್ ಸ್ಕೂಲ್ ಅಂತ ಕೂಡ ಮಾಡಿ, ಅದರಲ್ಲಿ ಇವತ್ತು ಭಾಳ ಅತ್ಯುತ್ತಮ ರೀತಿಯ ಎಜುಕೇಷನನ್ನು, ಕ್ವಾಲಿಟಿ ಎಜುಕೇಷನನ್ನು ರೂರಲ್ ಮಕ್ಕಳಿಗೆ ಅತಿ ಕಡಿಮೆ ಫೀಸ್ ಸ್ಟ್ರಕ್ಚರಲ್ಲಿ ಕೊಡಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಇವತ್ತು ಅತ್ಯಂತ ಸಂತೋಷ ಅಂದರೆ, ಇನ್ನೂ ಕೂಡ ಕ್ವಾಲಿಟಿ ಎಜುಕೇಷನನ್ನು ಕೊಡಬೇಕು, PUC ಮಕ್ಕಳಿಗೆ, SLC ನಂತರ PUC ಮಕ್ಕಳಿಗೆ ಒಳ್ಳೆಯ ಎಜುಕೇಷನ್ ಬೇಕೆಂಬ ಕಾರಣಕ್ಕೆ ಜ್ಞಾನಚೇತನ ಎಜುಕೇಷನ್ ಟ್ರಸ್ಟ್ನವರು PU ಕಾಲೇಜನ್ನು ಇವತ್ತು ನಾವು ಅವರೊಟ್ಟಿಗೆ ಕೊಲಾಬ್ರೇಷನ್ ಆಗಿ, ಯೂನಿಯನ್ ಆಗಿ, ಇನ್ನೂ ಒಳ್ಳೆಯ ಮಕ್ಕಳಿಗೆ ಅದು ನೀಟ್ ಇರ್ಬೋದು, JEE ಇರ್ಬೋದು ಅಥವಾ ಇನ್ನೇನೋ ವಿಶೇಷ ಥರದ ತರಬೇತಿಗಳನ್ನು ಕೊಡುವಂಥ ರೀತಿಯಲ್ಲಿ ಅವರೊಟ್ಟಿಗೆ ನಾವು ಟೈಅಪ್ ಮಾಡಿಕೊಂಡು ಈ PU ಕಾಲೇಜನ್ನು ನಡೆಸಬೇಕೆಂಬ ಇಚ್ಛೆಯಿಂದಿದ್ದೇವೆ.
ನಮಸ್ಕಾರ, ನಾನು ಗುರುಪ್ರಸಾದ್. ಈ ಹಿಂದೂ PU ಕಾಲೇಜಿನ ಅಕಾಡೆಮಿಕ್ ಡೀನ್ ಆಗಿ ಈ ವರ್ಷ ಇಲ್ಲಿ ಜಾಯ್ನ್ ಆಗ್ತಿದ್ದೇನೆ. ನಾವು ಇಲ್ಲಿ ಬಂದ ಉದ್ದೇಶ ಏನಂತ ಹೇಳಿದ್ರೆ, ಈ ಗ್ರಾಮೀಣ ಪ್ರದೇಶದಲ್ಲಿ ಒಳ್ಳೆ ಪ್ರತಿಭೆಗಳಿದ್ದಾವೆ. ಆ ಪ್ರತಿಭೆಗಳಿಗೆ ನೀಟು, JEE main, KCET concept ಅಥವಾ CA, CS foundation ಬಗ್ಗೆ ಜಾಸ್ತಿ ಗೊತ್ತಿಲ್ಲ. ಸೊ ಈ ಏರಿಯಾದಲ್ಲಿ ತುಂಬ ಪೊಟೆನ್ಷಿಯಲ್ ಇರೋ ಮಕ್ಕಳಿದ್ದಾವೆ. ಸೊ ಆ ಮಕ್ಕಳಿಗೆ ನಮ್ಮಿಂದ ಒಳ್ಳೆ ಟೀಚರ್ಸ್ ಟೀಮಿಂದ ಒಂದು ನೀಟಲ್ಲಿ ಸೆಲೆಕ್ಟ್ ಆದರೆ ಅಥವಾ JEE ಮೇನಲ್ಲಿ ಒಳ್ಳೆ IITಗೆ ಸೆಲೆಕ್ಟ್ ಆದರೆ, KCETಯಲ್ಲಿ ಒಂದು ಒಳ್ಳೆ ಇಂಜಿನಿಯರಿಂಗ್ ಕಾಲೇಜ್ ಸೆಲೆಕ್ಟ್ ಆದರೆ, ಈ ಏರಿಯಾದ ಜನಗಳಿಗೂ ಒಳ್ಳೆಯದಾಗತ್ತೆ, ನಮಗೂ ಒಳ್ಳೆಯದಾಗತ್ತೆ. ಇಲ್ಲಿಗೆ ನೀವು ಹಿಂದೂ PU college ನೀವು ಬಂದು ಜಾಯ್ನ್ ಆದರೆ ನಮ್ಮ ಹತ್ರ ಒಳ್ಳೆ ಟೀಚರ್ ಟೀಮ್ ಇದೆ, ತುಂಬ ಎಕ್ಸ್ಪೀರಿಯನ್ಸ್ಡ್ ಫ್ಯಾಕಲ್ಟಿಗಳಿದ್ದಾರೆ. ಮೊದಲಿಗೆ ನಾನು ಗುರುಪ್ರಸಾದ್, ಈ ಕಾಲೇಜಿನ ಅಕಾಡೆಮಿಕ್ ಡೀನ್ ಹಾಗೂ 18 ವರ್ಷ ಟೀಚಿಂಗ್ ಅನುಭವ ಇರುವ ವ್ಯಕ್ತಿ. ಮ್ಯಾಥ್ಸನ್ನು 18 ವರ್ಷದಿಂದ ಟೀಚ್ ಮಾಡ್ತಾ ಇದ್ದೇನೆ. ಈ ಬೋರ್ಡ್ ಎಕ್ಸಾಮ್ ಕೋಚಿಂಗ್ ಒಟ್ಟಿಗೆ KCET, NEET, JEE ಮೇನಿಗೂ 18 ವರ್ಷದಿಂದ ಟೀಚ್ ಮಾಡ್ತಾ ಬರ್ತಾ ಇದ್ದೇನೆ. ನನ್ನೊಂದಿಗೆ ಫಿಸಿಕ್ಸ್ ಟೀಚರ್ ಒಬ್ಬರು ಇದ್ದಾರೆ, ಮಂಗೇಶ್ ಸರ್ ಅಂತೇಳಿ. He has lot of experience in teaching JEE Main, NEET, KCET from different parts of Karnataka. Presently he is working in Mysuru, but he will be joining with us on June 1st. Along with Mangesh sir, one more teacher, the Somshekhar sir, biology teacher. He is teaching NEET from last 25 years in Udupi. He already qualified so many students for the NEET. Along with Somashekar sir, as a biology faculty, one more teacher is joining with us. He has a lot of experience in teaching chemistry from last 10 years. He is teaching KCET, NEET, JEE Main. His name is Rohan sir. He is presently working in Udupi, one of the college, but he will be joining with us on June 1st. Commerce ಅಲ್ಲಿ ಈ ವರ್ಷ ಈ ಕಾಲೇಜಲ್ಲಿ CS Foundation and CS Foundation classes ಮಾಡೋ ಪ್ಲಾನಲ್ಲಿ ಇದ್ದೇವೆ. ಇಷ್ಟು ವರ್ಷ ಇಲ್ಲಿ ಇರಲಿಲ್ಲ. ಈ ಪ್ಲೇಸಲ್ಲಿ ಕಾನ್ಸೆಪ್ಟ್ ಜಾಸ್ತಿ ಜನಗಳಿಗೆ ಗೊತ್ತಿಲ್ಲ. ಸೊ ಈಗ CA ಅಲ್ಲಿ ಪಾಸಿಂಗ್ ಪರ್ಸೆಂಟೇಜ್ ಜಾಸ್ತಿ ಆಗಿದೆ ಆ್ಯಕ್ಚುಲಿ. ಸೊ CA clear ಮಾಡೋದು ತುಂಬ ಈಸಿ ಆಗಿದೆ compared to last 5 years. So the Sushant sir, he is from actually Udupi. He is working in, presently is working in one of the reputed college in Udupi, but he will be joining with us from May 1st. So he is going to give you the coaching for CA Foundation and CS EEET classes. So basically CA ಅಂತ ಜಾಸ್ತಿ ಜನಗಳಿಗೆ ಗೊತ್ತಿರೋದಿಲ್ಲ, ಕಷ್ಟ ಅಂತ ಎನ್ಸ್ಕೊಂಡಿರ್ತಾರೆ. ಬಟ್ CA ಈಗ ಮಾಡೋದು, ಕ್ಲಿಯರ್ ಮಾಡೋದಷ್ಟು ಕಷ್ಟ ಇಲ್ಲ. ಬಟ್ ಅದಕ್ಕೆ ಒಂದು ಫೌಂಡೇಶನ್ ಕ್ಲಾಸಸ್ ಅಂತ ಬೇಕು, ಅದಕ್ಕೊಂದು ಎಂಟ್ರೆನ್ಸ್ ಎಕ್ಸಾಮ್ ಇರುತ್ತೆ. ಆ ಎಂಟ್ರೆನ್ಸ್ ಎಕ್ಸಾಮನ್ನು ನಾವು, ಎಂಟ್ರೆನ್ಸ್ ಎಕ್ಸಾಮ್ಗೆ ನಾವು ಇಲ್ಲಿ ಕೋಚಿಂಗ್ ಕೊಡೋ ಪ್ಲಾನಲ್ಲಿ ಮಾಡ್ತೇವೆ, ಕೋಚಿಂಗ್ ಕೊಡ್ತೇವೆ ಸಹ. ಸೊ ಆ ಕೋಚಿಂಗಿಗೆ he's a expert in that. So Sushant Naik from Udupi, he did actually M.Com, MBA, and he has around 10 years experience in teaching CA Foundation and CSC Foundation classes. Along with that, we have some other teachers with a lot of experience in different parts of the courses and different parts of Udupi. Most of them are joining with us for this next academic year.
ನಮಸ್ಕಾರ. ನಾನು ಸದಾನಂದ್ ಶಿರ್ವ, retired Karnataka Bank senior manager. ಕಳೆದ 6 ವರ್ಷದಿಂದ ನಾನು 2019 ಜನವರಿಗೆ ನಾನು VRS ಕೊಟ್ಟು ಮನೆಯಲ್ಲಿ ಇದ್ದಾಗ ಇಲ್ಲಿ ನಮ್ಮ ಹಳೆ ವಿದ್ಯಾರ್ಥಿ ಸಂಘ, ಹಿಂದೂ ಜೂನಿಯರ್ ಹಳೆ ವಿದ್ಯಾರ್ಥಿ ಸಂಘ ಕಳೆದ 10 ವರ್ಷದಿಂದ ಅಸ್ತಿತ್ವದಲ್ಲಿದೆ. ಅವರ ಒಂದು ಮುತುವರ್ಜಿಯಿಂದ ಈ ಒಂದು ಮೈದಾನಕ್ಕೆ ಒಂದು ಒಳ್ಳೆಯ ಚಂದಗಾಣಿಸಿ ಸುಮಾರು ಹಲವಾರು ಈ ಗ್ರೌಂಡಿಗೆ ಸುಮಾರು 5 ಲಕ್ಷ ಖರ್ಚು ಮಾಡಿ ಒಂದು ಸ್ವಲ್ಪ ಇಳಿಜಾರಾಗಿದ್ದ ಮೈದಾನವನ್ನು ಲೆವೆಲ್ ಮಾಡಿಸಿ ನಮ್ಮ ಅಕಾಡೆಮಿಗೆ ಇನ್ಫ್ರಾಸ್ಟ್ರಕ್ಚರನ್ನೆಲ್ಲ ಒಳ್ಳೇದು ಮಾಡಿ ಈಗ ಸದ್ಯಕ್ಕೆ ನಾವು ಮುಂಚೆ ಒಂದೇ ಪ್ರಾಕ್ಟೀಸ್ ನೆಟ್ ಇತ್ತು, ಈಗ ಎರಡು, ಒಂದು ಮ್ಯಾಟಿಂಗ್, ಒಂದು ಆಸ್ಟ್ರೋ ಟರ್ಫು. ಹಾಗಾಗಿ ಎಲ್ಲ ಈ ಗ್ರೌಂಡನ್ನೆಲ್ಲ ನಮ್ಮ ಹಳೆ ವಿದ್ಯಾರ್ಥಿ ಸಂಘ ಮಾಡಿ ಕಳೆದ 6 ವರ್ಷದಿಂದ ನಾನು ಈ ಕ್ರಿಕೆಟ್ HJC cricket ಅಕಾಡೆಮಿಯನ್ನು ನಡೆಸ್ತಾ ಇದ್ದೇನೆ. ಈಗ ಸದ್ಯಕ್ಕೆ ಒಂದು 45-50 ಮಕ್ಕಳಿದ್ದಾರೆ.
ನಾನು ಹಿಂದೂ ಪದವಿ ಪೂರ್ವ ಕಾಲೇಜಿನಲ್ಲಿ ಹೆಚ್ಚು ಕಡಿಮೆ 28 ವರ್ಷಗಳಿಂದ ಉಪನ್ಯಾಸಕ ಹಾಗೂ ಇತ್ತೀಚಿನ 8 ವರ್ಷಗಳಿಂದ ಪ್ರಾಚಾರ್ಯರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ನಮ್ಮ ಸಂಸ್ಥೆ ಒಟ್ಟಿಗೆ ಇತ್ತೀಚಿನ ದಿವಸದಲ್ಲಿ ಜ್ಞಾನಚೇತನ ಟ್ರಸ್ಟ್ನವರು ಬಂದು ನಮ್ಮೊಟ್ಟಿಗೆ ಸೇರಿಕೊಂಡು ಗ್ರಾಮೀಣ ಪ್ರದೇಶದ ಜನರಿಗೆ ಇಲ್ಲಿ ಏನು ಇಲ್ಲವೋ, ಪೇಟೆ ಪಟ್ಟಣದಲ್ಲಿ ಇರುವಂಥ ವ್ಯವಸ್ಥೆ ಆಗಿರ್ಬೋದು, ಯಾವುದು ಇಲ್ಲಿ ಇಲ್ವೋ, ಎಲ್ಲಿ ಯಾವುದು ಕೊರತೆ ಇದೆಯೋ ಅದನ್ನು ನಮ್ಮ ಮಕ್ಕಳಿಗೆ, ನಮ್ಮ ಊರಿನ ಮಕ್ಕಳಿಗೆ ನೀಡಬೇಕು. ಆ ವ್ಯವಸ್ಥೆಯಿಂದ ವಂಚಿತರಾಗಬಾರ್ದು ಅನ್ನುವಂಥ ದೃಷ್ಟಿಯಿಂದ ಬೇರೆ ಬೇರೆ ಕೋರ್ಸುಗಳನ್ನು ಈ ಅಕಾಡೆಮಿಯವರು ನಮ್ಮ ಸಂಸ್ಥೆಯಲ್ಲಿ ಎಲ್ಲವರ ಸಹಾಯದಿಂದ ಎಲ್ಲವರ ಮನಸ್ಸನ್ನು ಒಟ್ಟು ಸೇರಿಸಿ ಪ್ರಾರಂಭಿಸಿದ್ದಾರೆ. ಇನ್ನು ಅದು ಸತತವಾಗಿ ಮುಂದೆ ಹೋಗಲಿ, ಅದಕ್ಕೆ ಜನರು ಎಲ್ಲರೂ ಕೂಡ ಸೇರಿಕೊಳ್ಳಿ, ಅದರ ಪ್ರಯೋಜನವನ್ನು ಪಡ್ಕೊಳ್ಳಿ. ಆ ಟ್ರಸ್ಟಿಗೆ, ನಮ್ಮ ಊರಿನ ಜನರಿಗೆ, ನಮ್ಮ ಮಕ್ಕಳಿಗೆ ಎಲ್ರಿಗೂ ಕೂಡ ಒಳ್ಳೆಯದಾಗಲಿ ಅನ್ನುವಂಥದ್ದನ್ನು ಹೇಳ್ತಾ ಇದ್ದೇನೆ.
ಹರಿ ಓಂ. ನಾನು ಕುತ್ಯಾರು ನವೀನ್ ಶೆಟ್ಟಿ, ಹಿಂದೂ ಜೂನಿಯರ್ ಪದವಿ ಪೂರ್ವ ಕಾಲೇಜಿನ ಹಳೆ ವಿದ್ಯಾರ್ಥಿ. ಭಾಳ ಹೆಮ್ಮೆ ಆಗ್ತಾ ಇದೆ. ನಾನು ಕಲಿತಂಥ ಈ ವಿದ್ಯಾಸಂಸ್ಥೆ ಮುಂದಿನ ಅಕಾಡೆಮಿಕ್ ಇಯರಲ್ಲಿ ಬಹಳ ಒಳ್ಳೆಯ ವ್ಯವಸ್ಥೆಯೊಂದಿಗೆ, ಉತ್ತಮ ವ್ಯವಸ್ಥೆಯೊಂದಿಗೆ ಮುಂದುವರಿಯುವಂಥದ್ದು ನಮಗೆಲ್ಲರಿಗೂ, ಹಳೆ ವಿದ್ಯಾರ್ಥಿಗಳಿಗೆ ಒಂದು ಸಂತಸದ ವಿಚಾರ. ಈಗಾಗಲೇ ಇಲ್ಲಿ ಹಳೆ ವಿದ್ಯಾರ್ಥಿ ಸಂಘ ಕಳೆದ 10 ವರ್ಷಗಳಿಂದ ಬಹಳ ಸಾಕಷ್ಟು ಯೋಜನೆಗಳನ್ನು ಈ ಶಾಲೆಗೆ ಕೊಡುಗೆಯಾಗಿ ನೀಡಿದೆ. ಕಳೆದ 10ನೇ ವರ್ಷದ ನಮ್ಮ ಒಂದು ದಶಮಾನೋತ್ಸವ ಸಮಾರಂಭ ಬಹಳ ಯಶಸ್ವಿಯಾಗಿ ಮೂಡಿಬಂದಿದೆ. ಒಂದು 2000 ಹಳೆ ವಿದ್ಯಾರ್ಥಿಗಳು ನಾವು ಕುಟುಂಬ ಸಮೇತ ಈ ಕ್ಯಾಂಪಸ್ನಲ್ಲಿ ಸೇರಿದ್ದೇವೆ. ಒಂದು ಈ ಕಾಲೇಜಿನ ಪ್ಲಸ್ ಪಾಯಿಂಟ್ ಏನಂತ ಹೇಳಿದರೆ ವಿಶಾಲವಾದ ಕ್ರೀಡಾಂಗಣ. ನಮ್ಮ ಎಲ್ಲ ಥರದ ಕ್ರೀಡೆಗೆ ಏನು ಬೇಕೋ ಅದೆಲ್ಲ ಪ್ರೋತ್ಸಾಹ ಈ ಕ್ರೀಡಾಂಗಣದಲ್ಲಿ ಈ ಶಾಲೆಯ ಮುಖಾಂತರ ಮಕ್ಕಳಿಗೆ ಸಿಗ್ತದೆ. ಮಕ್ಕಳನ್ನು ಗ್ರಾಮೀಣ ಪ್ರದೇಶದ ಮಕ್ಕಳು ಇಲ್ಲಿ ಹೆಚ್ಚು ಕಲೀಲಿಕ್ಕೆ ಆಸಕ್ತಿಯನ್ನು ಹೊಂದಿರ್ತಾರೆ. ಇಲ್ಲಿ ಫೀಸ್ ಸ್ಟ್ರಕ್ಚರ್ ಕಡಿಮೆ, ಹಾಗಾಗಿ ಮಕ್ಕಳಿಗೆ ಉತ್ತೇಜನ ಇದೆ. ಮುಂದಿನ ವರ್ಷ ಇದನ್ನು ಜ್ಞಾನಚೇತನ ಎಜುಕೇಷನ್ ಟ್ರಸ್ಟ್ನವರು ಈ PUC ವಿಭಾಗವನ್ನು ಮುಂದುವರಿಸುವಂಥದ್ದು, ವಿದ್ಯಾವರ್ಧಕ ಸಂಘದೊಟ್ಟಿಗೆ ಮುಂದುವರಿಸುವಂಥದ್ದು ನಮಗೂ ಒಂದು ಹೆಮ್ಮೆಯ ವಿಷಯ. ಯಾಕಂತ ಹೇಳಿದರೆ ಒಂದಷ್ಟು ಈಗಿನ ಈ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ವಿದ್ಯಾಭ್ಯಾಸಕ್ಕೆ ಕೊಡುವಂಥ ಪ್ರೋತ್ಸಾಹ, ಅವರು ಮಾಡುವಂತಹ ಒಂದು ಉತ್ತಮ ಶ್ರೇಣಿಯ ವಿದ್ಯಾಭ್ಯಾಸಕ್ಕೆ ಅವರು ನೀಡುವಂತಹ ಸಹಕಾರ, ಇದು ಪರಿಸರದ ನಮ್ಮ ಮಕ್ಕಳಿಗೆ ಒಂದು ಪ್ರಯೋಜನಕ್ಕೆ ತುಂಬ ಅನುಕೂಲ ಆಗ್ತದೆ. ಆ ದೃಷ್ಟಿಯಿಂದ ಭಾಳ ಹೆಮ್ಮೆ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ನಾವು ಹಳೆ ವಿದ್ಯಾರ್ಥಿಗಳು ಈ ಅಕಾಡೆಮಿಯೊಟ್ಟಿಗೆ ಪೂರ್ಣ ನಮ್ಮ ಸಂಪೂರ್ಣ ಸಹಕಾರವನ್ನು ನೀಡಿ ನಾವು ಸದಾ ಪ್ರೋತ್ಸಾಹಿಸ್ತೇವೆ. ಉದಾಹರಣೆಗೆ ನಮ್ಮ ಹಳೆ ವಿದ್ಯಾರ್ಥಿಗಳು ನಾವು ಇಲ್ಲಿಯ ಬಡ ಈ ಗ್ರಾಮೀಣ ಪ್ರದೇಶದ ಮಕ್ಕಳು, ಅವರು ಬಡವರು ಬರುವಂಥ ಮಕ್ಕಳಿಗೆ ಏನೆಲ್ಲ ಸವಲತ್ತುಗಳನ್ನು ಕೊಡಬೇಕು ನಮ್ಮ ಕಳೆದ 10 ವರ್ಷಗಳಲ್ಲಿ ನಮ್ಮ ಹಳೆ ವಿದ್ಯಾರ್ಥಿ ಸಂಘ ಕೊಡ್ತಾ ಬಂದಿದೆ. ಒಂದಷ್ಟು ಬಡ ವಿದ್ಯಾರ್ಥಿಗಳನ್ನು ದತ್ತು ತಗೊಳ್ಳುವಂಥದ್ದು, ಒಂದಷ್ಟು ಬಡ ವಿದ್ಯಾರ್ಥಿಗಳಿಗೆ ನಾವು ನಮ್ಮ ನಿಧಿಯಿಂದ ಸ್ಕಾಲರ್ಶಿಪ್ ಕೊಡುವಂಥದ್ದು, ಯೂನಿಫಾರ್ಮ್ ಕೊಡುವಂಥದ್ದು, ಮತ್ತು ಈ ಕಾಲೇಜಿಗೆ ಬೇಕಾದ ಒಂದು ಉತ್ತಮ ಸಭಾಂಗಣ ನಿರ್ಮಾಣ ಮಾಡಿದ್ದೇವೆ. ಅದೇ ರೀತಿಯಲ್ಲಿ ಕಳೆದ 10ನೇ ವರ್ಷದ ನಮ್ಮ ಕಾರ್ಯಕ್ರಮ ಒಂದು ಉತ್ತಮ ಕ್ಯಾಂಟೀನ್ ನಮಗೆ ಕಾಣ್ತಾ ಇದೆ ನೋಡಿ ಮುಂದೆ, ಒಂದು ಒಳ್ಳೆಯ ಕ್ಯಾಂಟೀನನ್ನು ನಿರ್ಮಾಣ ಮಾಡಿಕೊಟ್ಟಿದ್ದೇವೆ. ಜೊತೆಯಲ್ಲಿ ಒಂದು ಉತ್ತಮ ನಿಧಿ ಸ್ಥಾಪನೆ ಮಾಡಿದ್ದೇವೆ. ಬಡ ವಿದ್ಯಾರ್ಥಿಗಳನ್ನೇ ನಾವು ಗುರುತಿಸಿ ಅವರಿಗೆ ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹಿಸುವಂಥ ದೃಷ್ಟಿಯಿಂದ ನಾವೊಂದು ನಿಧಿಯನ್ನು ಕೂಡ ಸ್ಥಾಪಿಸಿದ್ದೇವೆ. ನಮ್ಮ ಶಾಸಕರು ಈ ಸಂಸ್ಥೆಯ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷರು ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಹಾಗಾಗಿ ಒಟ್ಟು ನಮ್ಮೆಲ್ಲರ ಕಲ್ಪನೆ ಈ ಕ್ಯಾಂಪಸ್ ಅಭಿವೃದ್ಧಿ ಹೊಂದಬೇಕು ಮತ್ತು ಕಡಿಮೆ ಸ್ಟ್ರಕ್ಚರ್ ಫೀಸ್. ಈಗ ಒಳ್ಳೊಳ್ಳೆಯ ಕೋರ್ಸುಗಳನ್ನು ಕೊಡುವಾಗ, JEE, ನೀಟಿಗೆ ಇದಕ್ಕೆಲ್ಲ ಹೋಗುವಾಗ ಒಂದು ಉತ್ತಮ ಇದು ವ್ಯವಸ್ಥೆ ಕೂಡ ಬೇಕು. ಅಷ್ಟೇ ಒಳ್ಳೆಯ ಒಂದು ತಂಡ ಇಲ್ಲಿ ಉಪನ್ಯಾಸಕ ವರ್ಗ ಕೂಡ ಈಗ ಇಲ್ಲಿ ಮುಂದಿನ ದಿನಗಳಲ್ಲಿ ಸೇವೆ ಮಾಡಲಿಕ್ಕೆ ಮುಂದೆ ಬಂದಿದ್ದಾರೆ. ಒಟ್ಟು ವಿದ್ಯಾವರ್ಧಕ ಆಡಳಿತ ಮಂಡಳಿ ಮತ್ತು ಹಳೆ ವಿದ್ಯಾರ್ಥಿ ಸಂಘ ಮತ್ತು ಈಗ ಎಜುಕೇಷನ್ ಟ್ರಸ್ಟ್ನ ಮುಖಾಂತರ ನಡೆಯುವಂಥ ಈ ಹಿಂದೂ ಜೂನಿಯರ್ ಕಾಲೇಜಿಗೆ ಆದಷ್ಟು ಹೆಚ್ಚಿನ ವಿದ್ಯಾರ್ಥಿಗಳು ಬರಬೇಕು, ಇಲ್ಲಿ ವಿದ್ಯಾಭ್ಯಾಸವನ್ನು ಪಡೀಬೇಕು. ನೀಟ್ ಇಂಥದ್ದೆಲ್ಲ ಹೆಚ್ಚುವರಿ ಕೋರ್ಸುಗಳಿಗೆ ನಾವು ಉಡುಪಿಗೆ ಅಥವಾ ಮಂಗಳೂರು ಕಡೆಗೆ ಮುಖ ಮಾಡಬೇಕಾಗ್ತದೆ. ಇವತ್ತು ನಮ್ಮದೇ ಶಿರ್ವದಲ್ಲಿ ಈ ಒಂದು ಉತ್ತಮ ವ್ಯವಸ್ಥೆ ನಮಗೆ ವಿದ್ಯಾರ್ಥಿಗಳಿಗೆ ಸಿಗ್ತದೆ ಅಂತ ಹೇಳಿದರೆ ಇದಕ್ಕಿಂತ ಖುಷಿಯ ವಿಚಾರ ಮತ್ತೇನಿಲ್ಲ. ಹಾಗಾಗಿ ನಮ್ಮ ಹಳೆ ವಿದ್ಯಾರ್ಥಿ ಸಂಘ ಈ ಸಂಸ್ಥೆಯೊಂದಿಗೆ ಸಂಪೂರ್ಣ ತಮ್ಮ ಎಲ್ಲ ಪರಿಶ್ರಮವನ್ನು ಹಾಕಿ ಮುಂದಿನ ದಿನಗಳಲ್ಲಿಯೂ ನಾವು ಈ ಸಂಸ್ಥೆಯ ಏಳಿಗೆಗೆ ನಾವು ಸಂಪೂರ್ಣ ಸಹಕಾರವನ್ನು ನೀಡುತ್ತೇವೆ. ವಿಶೇಷವಾಗಿ ಧನ್ಯವಾದಗಳು.